ನಾನೀಗ ಬೇಳೆ ಸಾಂಬಾರಿಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಂಗೊಂಥರ ಎಮೋಷ್ನಲ್ ಆಗೋದೆ ನಾನು, ಅದಕ್ಕೆ ವಿಡಿಯೋ ಅಲ್ಲಿಗೆ ಕಟ್ ಮಾಡಿದೆ. ಸೊ ಇವಳ ಹೆಸರು ಮಲ್ಲಿ ಅಂತ. ಇವಳು ಮಲ್ಲಿಗೆ ಗಿಡ, ಏಳು ಸುತ್ತಿನ ಮಲ್ಲಿಗೆ ಗಿಡ ಇದು. ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಿಮಗೆಲ್ಲರಿಗೂ ನಾನು ವೆಯ್ಟ್ ಮಾಡಿಸ್ತೀನಿ ಅವಾಗವಾಗ ಅಂತ ನನಗೆ ಗೊತ್ತು. ಆ್ಯಂಡ್ ಲಾಸ್ಟ್ ವೀಡಿಯೋದಲ್ಲಿ ಯಾರೋ ಒಬ್ಬರು ಕಮೆಂಟ್ ಮಾಡಿದರು, okay kind of a nice video ಅಂತ. ಯಾರೋ ಅದು, ಬಟ್ ಗೊತ್ತಿಲ್ಲ. Thank you so much. ಯಾರೋ ಒಬ್ಬರು ಅಟ್ಲೀಸ್ಟ್ ನನಗೆ ಹೇಳ್ತಿದಾರಲ್ಲ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತಂದರೂ ಖುಷಿ ಆಗುತ್ತೆ. ನೀವು ಏನಾದರೂ ಹೇಳಿ, ಅಟ್ಲೀಸ್ಟ್ ಏನಾದರೂ ಹೇಳಿ ಅಷ್ಟೇ ನಾನು ಕೇಳ್ಕೊಳ್ಳೋದು. ನಂಗೆ ಪಾಸಿಟಿವೇ ಬೇಕು ನೆಗೆಟಿವೇ ಬೇಕಂತೇನಿಲ್ಲ. ಸೊ ಇವತ್ತು ನಾನು, ನೀವು ತಮ್ಮನೇನಲ್ಲಿ ಆಲ್ರೆಡಿ ನೋಡಿರೋ ಹಾಗೆ, ನಾನು ಆ್ಯಕ್ಚುಲಿ ಡಿಸೈಡ್ ಮಾಡಿರಲಿಲ್ಲ ಏನು ಮಾಡಬೇಕಂತ ಅಂದ್ಬಿಟ್ಟು. ಆಫೀಸಿಂದ ಹೊರಡುವಾಗ ಸರಿ ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಆಟೋ ಬುಕ್ ಮಾಡಿ ಒಳಗಡೆ ಕುತ್ಕೊಂಡು ಹೋಗಬೇಕಾದ್ರೆ ಮಾಡಿದ್ದಂಥ ವ್ಲಾಗ್ ಇದು. ಸೊ ಮನೆ ಹತ್ರ ಬಂದು ಇಳಿದು ನಾನಲ್ಲಿ ಸೂಪರ್ ಮಾರ್ಕೆಟಿಗೆ ಹೋಗಿ ಒಂದು ಸ್ವಲ್ಪ ಐಟಮ್ಸ್ ತೊಗೊಳ್ಳೋಣ, ಅಡುಗೆ ಏನು ಮಾಡ್ಬೇಕಂತ ನಂಗೆ ಗೊತ್ತಿರಲಿಲ್ಲ. ಸೊ ನಂಚ್ಕೊಳ್ಳೋದಕ್ಕೆ ಏನಾದರೂ ತೊಗೊಂಡೋಗೋಣ, ಆಮೇಲೆ ಏನು ಅಡುಗೆ ಮಾಡ್ಕೊಳ್ಳೋದು ಅಂತ ಡಿಸೈಡ್ ಮಾಡೋಣ ಅಂತ ಅಂದ್ಬಿಟ್ಟು ಹಪ್ಪಳನೂ ಮತ್ತು ಮೊಟ್ಟೆ ತೊಗೊಂಡೋಗೋಣ ಅಂತ ಬಂದೆ. ಹೊರಗಡೆ ಜೋರು ಮಳೆ ಬೇರೆ ಬಂದು ಅವಾಗ ಜಸ್ಟ್ ಇನ್ನೂ ನಿಂತಿತ್ತು. ಸೊ ಬಿಸಿ ಬಿಸಿಯಾಗಿ ಏನಾರು ತಿನ್ನಬೇಕಂತ ಅನಿಸ್ತಿತ್ತು, ಆದರೆ ಏನು ತಿನ್ನಬೇಕಂತ ಮಾತ್ರ ಐಡಿಯಾ ಇರಲಿಲ್ಲ. ಅದಕ್ಕೆ ಅಟ್ಲೀಸ್ಟ್ ನೆಂಚ್ಕೊಳ್ಳೋಕ್ಕಾದ್ರೂ ಡಿಸೈಡ್ ಮಾಡೋಣ ಅಂತ ಬಂದಿದ್ದೀನಿ ಅಷ್ಟೇ. ಆದರೆ ತಲೆಯಲ್ಲಿ ಏನಾದರೂ ಸಾಂಬಾರು ಮಾಡ್ಕೊಳ್ಬೇಕು, ಯಾಕಂದರೆ ಎರಡು ಹೊತ್ತಿಗೂ ಬೇಕು, ಎಕ್ಸಾಮ್ ಇದೆ ನನಗೆ, ಒಂದೊಂದು ಹೊತ್ತಿಗೂ ಮಾಡ್ಕೊಂಡು ಕೂರೋಕ್ಕಾಗಲ್ಲ ಅಂತ ತಲೆಯಲ್ಲಿದ್ದಿದ್ದರಿಂದ ಸೊ ಯೋಚನೆ ಮಾಡ್ತಾಯಿದ್ದೆ. ಅಲ್ಲಿ ಕೌಂಟ್ರಲ್ಲಿ ಬೇಜಾನ್ ಜನ ಇದ್ದಿದ್ದರಿಂದ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಏನೋ ತೊಗೊಳ್ತಾ ಇರಲಿಲ್ಲ, ಬಟ್ ಚೆಕ್ ಮಾಡ್ತಾಯಿದ್ದೆ ಅಷ್ಟೇ, ಏನಿದೆ ಏನಿಲ್ಲ ಅಂತ. ಮನೆಗೆ ಬರೋಷ್ಟರಲ್ಲಿ ಸಾಕಾಗೋಗುತ್ತೆ.
ಮೂರು ಫ್ಲೋರು ಯಾರಿಗೂ ಬಿಡಪ್ಪ, ಯಾಕಾದರೂ ಮಾಡಿಬಿಟ್ಟಿದ್ದೀನೋ ಇಲ್ಲಿ ಅಂತ ಅನ್ಸುತ್ತೆ. Yes guys, welcome back to my channel. Ayyappa, ಒಳಗಡೆಯಿಂದ ಚಳಿ ಆಗ್ತಿರಕ್ಕೂ, ನಡ್ಕ ಬರ್ತಿರಕ್ಕೂ, ಹೊರಗಡೆ ಫುಲ್ಲು ಮಳೆ ಬರ್ತಿತ್ತು. ಇವಾಗ ಸ್ವಲ್ಪ ಹೊತ್ತಲ್ಲಿ ನಿಂತಿದೆ ಇನ್ನು. ಸೊ ಆ ಚಳಿಗೆ ಒಳಗಡೆ ಆಲ್ರೆಡಿ ಗಿಡ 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 ಅಂತಿರಕ್ಕೂ, ಥರ್ಡ್ ಫ್ಲೋರ್ ತನಕ ಹತ್ಕೊ ಬರೋ ಅಷ್ಟರಲ್ಲಿ ಸಾಕಾಗೋಯ್ತು. ಸೊ ಇವಾಗ ಆ್ಯಕ್ಚುಲಿ ಅಡುಗೆ ಮಾಡ್ಕೋಬೇಕು ನಾನು. ಇವತ್ತು ನಾನು ಏನ್ರ ಮೇಲೆ ವ್ಲಾಗ್ ಮಾಡ್ತಿದ್ದೀನಿ ಅಂತ ಡೌಟ್ ಬಂದಿರ್ಬೋದು. ನನಗೂ ಗೊತ್ತಿಲ್ಲ ಏನ್ರ ಮೇಲೆ ಮಾಡ್ತಿದ್ದೀನಿ ಅಂತ, ಸುಮ್ಮನೆ ಮಾಡ್ಬೇಕು ಅನ್ನಿಸ್ತು. ಅಂದರೆ ಇವಾಗ ನಂದು ಎಕ್ಸಾಮ್ ನಡೀತಿದೆ. I know ಕೊಬ್ಬು ಜಾಸ್ತಿ ಅಲ್ವಾ ಹುಡುಗಿ ಟೈಮಲ್ಲೂ ವ್ಲಾಗ್ ಬಿಟ್ಟು ಕೂತಿದ್ದಾಳೆ ಅಂತ. ಆದರೆ ಏನು ಮಾಡಲಿ ಗೈಸ್, ಡಿಪ್ರೆಷನ್ ಡಿಪ್ರೆಷನ್ ಒಬ್ಬೊಬ್ರು ಒಂದೊಂದು ಥರ ತೋರಿಸ್ತಾರೆ ಡಿಪ್ರೆಷನ್, ನಾನು ಈ ಥರ ತೋರಿಸ್ತೀನಿ. ಸೊ ಯಾ, ನಾನು ಅಡುಗೆ ಮಾಡಬೇಕು, ಇನ್ನೂ ಬೇಜಾನ್ ಕೆಲಸ ಇದ್ದಾವೆ, ಓದ್ಕೋಬೇಕು. ಸೊ ಅದಕ್ಕೆ ಪಟ್ ಪಟ್ ಪಟ ಅಂತ ಅಡುಗೆ ಮಾಡೋಣ ಅಂದ್ಕೊಂಡಿದ್ದೀನಿ. ಅಡುಗೆ ಏನು ಮಾಡೋಣ ಅಂತ ಅನ್ಕೊತಾ ಇದ್ದೆ. ಅದಕ್ಕೆ ಹೋಗ್ಬಿಟ್ಟು ಈ ಹಪ್ಪಳ ಮತ್ತು ಮೊಟ್ಟೆ ತೊಗೊಂಡೆ. ಏನಕ್ಕೆ ತೊಗೊಂಡಿದ್ದೀನಿ ಅಂತಂದರೆ, ಇದು ಬೇಳೆ ಸಾರು ಏನಾದರೂ ಮಾಡ್ಕೊಳ್ಳೋಣ, ಬೇಳೆ ಸಾರು ರಸಮ್ಮು ಏನಾದರೂ. ಸೊ ಅದು ಇವಾಗ್ಲಿಗೂ ಆಗುತ್ತೆ, ಮತ್ತು ನಾಳೆಗೂ ಹಾಗೆ ಏನಾದ್ರು ತಿನ್ಕೊಳಕ್ಕಾಗುತ್ತೆ, ಮಾಡ್ಕೋಬೋದಲ್ಲ ಅಂತ ಅಂತ ಪ್ಲ್ಯಾನ್ ಬಂತು. ಸೂಪರ್ ಮೈಂಡ್ ಅಲ್ಲ ನಂದು. ಸೊ ಅದ್ರ ಜೊತೆಗೆ ನೆಂಚ್ಕೊಳಕ್ಕೆ ಏನಾರು ಇರಲಿ ಅಂತ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ಈಗ ಹೋಗಿ ಹಿಂಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಓಡಿ ಬರ್ತೀನಿ. ಅಲ್ಲಿ ತನಕ ವೆಯ್ಟ್ ಮಾಡ್ತಾಯಿರಿ ಪ್ಲೀಸ್. ಯಾ, ವಾಪಸ್ ಬಂದುಬಿಟ್ಟೆ. ಓಕೆ, ಸೊ ಇವಾಗ ನನಗಿರೋದು ಒಂದೇ ಕೆಲಸ, ಓಡೋಗಿ ಪಟ ಪಟ ಅಂತ ಅಡುಗೆ ಮಾಡ್ಕೊಳ್ಳೋದು. ಅಡುಗೆ ಅದೇ ಹೇಳಿದ್ನಲ್ಲ, ಬೇಳೆ ಸಾಂಬಾರು ಮಾಡ್ಕೊಳ್ಳೋಣ ಅಂತಿದ್ದೀನಿ ಅಂದ್ಬಿಟ್ಟು. ಆಮೇಲೆ ನಾನು ಇವಾಗ ಎಗ್ಗು ಮತ್ತು ಇದು ತಂದನಲ್ಲ, ಹಪ್ಪಳ ತಂದಲ್ಲ, ಎಲ್ಲಿಟ್ಟೆ ಇಟ್ಟೆ ಮರ್ತೋಯ್ತು. ಸೊ ಅದು ತಂದಲ್ಲ, ಇವಾಗ ಅದನ್ನು ಮಾಡ್ಕೊಳ್ಳೋದು ಬೇಡ, ಏನಿದು ಪೊಟ್ಯಾಟೊ ಫ್ರೈ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಅಂದರೆ ಅದು ಮಾಡಿ ತುಂಬ ದಿನ ಆಗ್ಬಿಟ್ಟಿದೆ, ನಂಗೆ ಇಷ್ಟ. ಆ್ಯಂಡ್ ಅದು ಡಿಫ್ರೆಂಟಾಗಿರುತ್ತೆ, ಪಟ್ಟಂತನೂ ಆಗೋಗ್ಬಿಡುತ್ತೆ. ನಿಮಗೂ ತೋರಿಸ್ಕೊಡ್ತೀನಿ ಹೆಂಗೆ ಅಂತ ಅಂದ್ಬಿಟ್ಟು. ಯಾವತ್ತಾದರೂ ನೀವು ಈ ಥರ ಯಾವತ್ತೂ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ. ಲಿಟ್ರಲಿ ಫೈವ್ ಟೆನ್ ಮಿನಿಟ್ಸಲ್ಲಿ ಮುಗ್ದೇ ಹೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರ್ತದು. ಬೇಳೆ ಸಾರು, ರಸಮ್ಮು, ಮೊಸರನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ತಿನ್ಬೋದು. ಸೊ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ ಮಾಡೋದಕ್ಕೆ ಅಡುಗೆನ. ಎಸ್, ಬೇಳೆ ಸಾರು ಎಲ್ರಿಗೂ ಮಾಡೋಕ್ಕೆ ಬಂದೇ ಬರುತ್ತೆ, ಆದರೂ ತೋರಿಸ್ಕೊಡ್ತೀನಿ, ಬರ್ದೇ ಇರೋರು ಮಾಡ್ಕೊಳ್ಳಿ. ಓಕೆ, ಎಸ್. ನಾನೀಗ ಬೇಳೆ ಸಾಂಬಾರಿಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬೇಳೆ ನಾನು ಮೈಸೂರು ಬೇಳೆ ಅಂತಾರಲ್ಲ, ಮಸೂರ್ ದಾಲ್, ಅದನ್ನ ಯೂಸ್ ಮಾಡ್ತಿದ್ದೀನಿ. ಸೊ ಅದನ್ನು ಆಲ್ರೆಡಿ ಇದನ್ನೆಲ್ಲ ಕಟ್ ಮಾಡ್ಕೊಳ್ಳೋದಕ್ಕೂ ಮುಂಚೆ ನಾನು ಅದನ್ನೊಂದು ಸ್ವಲ್ಪ ತೊಳೆದ್ಬಿಟ್ಟು ನೀರು ಹಾಕಿ ನೆನೆಸಿಟ್ಟಿದ್ದೀನಿ. ಏನೊಂದು ಹೆಚ್ಚಂದರೆ ಇದೆಲ್ಲ ಕಟ್ ಮಾಡ್ಕೊಳ್ಳೋಕೆ ಎಷ್ಟೊತ್ತು ಹಿಡಿಬೋದು, ಒಂದು ಎರಡರಿಂದ ಐದು ನಿಮಿಷ ಹಿಡೀತಷ್ಟೇ ಆ ಗ್ಯಾಪಲ್ಲಿ. ಸೊ ಹಸಿಮೆಣ್ಸಿನ್ಕಾಯಿನ ನಾನು ಹಿಂಗೆ ಸ್ಲಿಟ್ ಮಾಡ್ಕೊಂಡಿದ್ದೀನಿ. ಸ್ಲಿಟ್ ಮಾಡಿಕೊಂಡು ಒಂದು ನಾಲ್ಕೈದು ಬೆಳ್ಳುಳ್ಳಿ, ಹೆಸಳು <laughs> ಬೆಳ್ಳುಳ್ಳಿ ಅಂದರೆ ಇಡೀ ಇಡಿಯಲ್ಲ, ಆಮೇಲೆ ಈರುಳ್ಳಿ, ಆಮೇಲೆ ಟೊಮ್ಯಾಟೊ. ಸೊ ಎಲ್ಲರಿಗೂ ಗೊತ್ತೇ ಇರುತ್ತೆ, ಆದರೂ ನಾನು ತೋರಿಸ್ಕೊಡ್ತಾ ಇದ್ದೀನಿ, ನನ್ನ ಖುಷಿಗೋಸ್ಕರ ನೋಡ್ಕೊಳ್ಳಿ.
ಸೊ ಇದನ್ನೆಲ್ಲ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ನಾವು ಅದನ್ನು ಕೂಗೋದಕ್ಕೆ ಇಡಬೇಕು. ಜಾಸ್ತಿ ಕೂಗ್ಸಿದ್ರೆ ಚೆನ್ನಾಗಿರಲ್ಲ. ನಾನೊಂದು ಎರಡು ಸರ್ತಿ ಕೂಗಿಸ್ತೀನಿ. ಎರಡು ಸರ್ತಿ ಕೂಗಿಸ್ಬಿಟ್ಟು ಇಟ್ಬಿಟ್ರೆ ಆಗೋಯ್ತು, ನಮ್ಮ ಬೇಳೆ ಸಾರಿಗೆ ಎಲ್ಲ ರೆಡಿ ಆಗುತ್ತೆ. ಇದನ್ನು ಕೂಗ್ಸಿದ ಮೇಲೆ ನಾವು ಒಗ್ಗರಣೆ ಮಾಡಿಕೊಂಡ್ರೆ ಆಗೋಯ್ತು. ಓಕೆ, ಸೊ ಟಕ ಟಕ ಅಂತ ಸ ಆಗೋ ಸಾಂಬಾರಲ್ವಾ, ನಾ ಅದರಿಂದ ನಾನು ಇಂಥದನ್ನೇ ಮಾಡೋದಕ್ಕೆ ಲೈಕ್ ಮಾಡ್ತೀನಿ. ಇವಾಗ ಅದನ್ನ ಕ್ಲೋಸ್ ಮಾಡಿಬಿಟ್ಟು ಇಟ್ಬಿಟ್ಟು ಪೊಟ್ಯಾಟೊ ಫ್ರೈ ಮಾಡಬೇಕಂತ ಹೇಳಿದ್ನಲ್ಲ, ಅದಕ್ಕೆ ಏನೇನು ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ. ಇದಾದರೆ ಎಲ್ರಿಗೂ ಬರುತ್ತೆ, ಅದಾದರೆ ಒಂದು ಸ್ವಲ್ಪ ಯೂನಿಕ್ ಆಗಿದೆ, ಡಿಫ್ರೆಂಟಾಗಿ. ಸೊ ಟ್ರೈ ಮಾಡಲಿ ಅಂತ ಅದ್ರ ರೆಸಿಪಿ ತೋರಿಸ್ತಿದ್ದೀನಿ ಅಷ್ಟೇ. ನಿಮ್ಗೆ ಯಾವತ್ತಾದರೂ ಮಾಡ್ಕೋಬೇಕು ಅಂತ ಅನ್ಸಿದ್ರೆ you can try. Okay, fine. ಇದನ್ನ ಇಟ್ಬಿಟ್ಟು ಬರ್ತೀನಿ.
ಸೊ ಮೊದಲಿಗೆ ಇವಾಗ ನಾವು ಪೊಟ್ಯಾಟೊ ಫ್ರೈನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಪೊಟ್ಯಾಟೊ ಫ್ರೈ ಮಾಡಬೇಕಾದ್ರೆ ನೀವು ಎಷ್ಟು ತೊಗೊಂಡಿರ್ತೀರ ಆಲೂಗಡ್ಡೆನ ಅಷ್ಟು ಸೈಜ್ ಮೇಲೆ ಪಾತ್ರೆನ ಇಟ್ಕೊಳ್ಳಿ. ನಾನು ಹಾಕಿರೋದೇ ಒಂದು ದೊಡ್ಡದು, ಅದಕ್ಕೆ ಚಿಕ್ಕದು ಇಟ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಜಾಸ್ತಿ ಎಣ್ಣೆ ಹಾಕಿಬಿಟ್ರೆ ಅದೊಂಥರ ಎಣ್ಣೆಯಲ್ಲಿ ಕರ್ದಂಗಿರುತ್ತೆ, ಫ್ರೆಂಚ್ ಫ್ರೈಸ್ ಥರ ಇರುತ್ತೆ. ಸೊ ಆ ಥರ ಮಾಡ್ಕೊಬೇಡಿ, ಒಂದು ಸ್ವಲ್ಪ ಎಣ್ಣೆ ಹಾಕಿ. ಅದಾದಮೇಲೆ ಕರ್ಬೇವನ್ನ ಫಸ್ಟ್ ಅದೇ ಎಣ್ಣೆಗೆ ಹಾಕ್ಬಿಟ್ಟು ಕರಿದ್ಬಿಟ್ಟು ಎತ್ಕೊಳ್ಳಿ. ಇವಾಗ ನಾವು ಕಬಾಬೆಲ್ಲ ಮಾಡಿದವಾಗ ಮಾಡ್ತೀವಲ್ಲ ಆ ರೀತಿ. ಸೊ that ನಾವು ಆಲೂಗಡ್ಡೆನ ಬೇಯಿಸೋ ಟೈಮಲ್ಲಿ ಇದು ಮೆತ್ತಗಾಗದಿರೋದಾಗಲಿ ಅಥವಾ ಸೀದೋಗದಿರೋದಾಗಲಿ ಆಗೋದಿಲ್ಲ. ಅದನ್ನು ಕರಿದ್ಬಿಟ್ಟು ಒಂದು ಸಪ್ರೇಟ್ ಪ್ಲೇಟ್ಗೆ ಎತ್ಕೊಳ್ಳಿ. ಇದು ಕರಿದ್ಬಿಟ್ಟು ಎತ್ಕೊಂಡಾದ್ಮೇಲೆ ಅದೇ ಬಾಣಲಿಗೆ ಮತ್ತು ಇರೋ ಇರೋ ಎಣ್ಣೆಗೆ, ಎಕ್ಸ್ಟ್ರಾ ಎಣ್ಣೆ ಹಾಕಬಾರ್ದು, ಇರೋ ಎಣ್ಣೆಲೇ ಸಾಸಿವೆನ ಹಾಕಿ, ಸಾಸಿವೆ ಚಿಟಪಟ ಅಂದಮೇಲೆ ನೀವು ಜೀರಿಗೆ ಬೇಕಾದ್ರೆ ಹಾಕ್ಕೋಬೋದು. ನನಗದ್ರದ್ದು ಇದರಲ್ಲಿ ಈ ಪರ್ಟಿಕ್ಯುಲರ್ ಇದ್ರಲ್ಲಿ ಅಷ್ಟು ಫ್ಲೇವರ್ ಇಷ್ಟ ಆಗಲ್ಲ. ಸೊ ಸಾಸಿವೆ ಒಂದು ಹಾಕೋತೀನಿ. ಸಾಸಿವೆನ ಹಾಕ್ಕೊಂಡ್ಮೇಲೆ ಡೈರೆಕ್ಟಾಗಿ ಚಿಕ್ಕ ಚಿಕ್ಕದಾಗಿ ನೀವು ಚಾಪ್ ಮಾಡ್ಕೊಂಡಿರೋ ಆಲೂಗಡ್ಡೆನ, ನೀವು ಆಲೂಗಡ್ಡೆನ ಬೇಕಾದ್ರೆ ಉದ್ದುದ್ದಕ್ಕೂ ಕಟ್ ಮಾಡ್ಕೋಬೋದು, ನಿಮ್ಮ ಇಷ್ಟ, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಳಿ. ಯಾಕಂದರೆ ನಾನು ತೊಗೊಂಡಿದ್ದು ಪುಟ್ಟ ಪಾತ್ರೆ ಆಗಿದ್ದರಿಂದ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ. ಸೊ ಅದನ್ನ ಕಟ್ ಮಾಡ್ಕೊಂಡಿದ್ದು ಹಾಕ್ಕೊಂಡ್ಮೇಲೆ ಅದಕ್ಕೆ ಅದನ್ನ ಚೆನ್ನಾಗಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿ, ಅಂದರೆ ನಿಮ್ಗೆ ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ಫಸ್ಟ್ಗೆ ಹಾಕಿಬಿಟ್ರೆ ಅದು ಆಮೇಲೆ ಉಪ್ಪು ಉಪ್ಪು ಅನ್ನಿಸ್ಬೋದು. ಅದಕ್ಕೆ ಸ್ವಲ್ಪ ಅದು ಬೇಯೋಷ್ಟು ಉಪ್ಪನ್ನ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ನೀವು ಆವಾಗಲೇ ಕರ್ದಿಟ್ಕೊಂಡಿದ್ದಿದ್ದು ಕರ್ಬೇವನ್ನ ಅದಕ್ಕೆ ಹಾಕಿಬಿಟ್ಟು ಹಾಗೆ ಕ್ಲೋಸ್ ಮಾಡಿ ಬಿಡಿ. ಒಂದು ಫೈವ್ ಮಿನಿಟ್ಸ್ ಅದು ಬೆಂದೋಗುತ್ತೆ, ಜಾಸ್ತಿ ಏನು ಟೈಮ್ ಹಿಡಿಯೋದಿಲ್ಲ. ನೀವು ಯಾವ ರೀತಿ ಕಟ್ ಮಾಡ್ಕೊಂಡಿರ್ತೀರ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದು ಚೆನ್ನಾಗಿ ಬೆಂದಿದ್ದಾದಮೇಲೆ ಮತ್ತೆ ಅದನ್ನು ತೆಗೆದು ಇನ್ನೊಂದು ಸರ್ತಿ ಒಂದು ಎರಡು ಮೂರು ನಿಮಿಷ, ಒಂದು ಒಂದು ನಿಮಿಷ at least, not two three minutes, ಒಂದು ನಿಮಿಷ ಅಟ್ಲೀಸ್ಟು ನೀವು ಚೆನ್ನಾಗಿ ಅದನ್ನ ಮತ್ತೆ ಸ್ಟಿರ್ ಮಾಡಿಕೊಂಡು ಆಮೇಲೆ ಅದಕ್ಕೆ ಅರಿಶಿನ ಒಂದು ಚಿಟಿಕೆ ಅಷ್ಟು, ಆಮೇಲೆ ನಾನು ಇದನ್ನು ಕೊರಿಯಾಂಡರ್ ಪೌಡರ್ ತೊಗೊಂಡಿದ್ದೀನಿ, ಅಂದರೆ ಧನಿಯಾ ಪುಡಿ, ಆಮೇಲೆ ಚಿಲ್ಲಿ ಪೌಡರ್ ತೊಗೊಂಡಿದ್ದೀನಿ. ಇದಷ್ಟು ನಿಮ್ಮ ನಿಮಗೆ ಟೇಸ್ಟ್ ಪ್ರಕಾರ ಎಷ್ಟೆಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ಆಮೇಲೆ ನಾನು ಗರಂ ಮಸಾಲೆ ಆ್ಯಕ್ಚುಲಿ ನಾನು ಮಿಸ್ ಆಗಿತ್ತು, ಎಲ್ಲೋಗಿದೆ ಅಂತ ಗೊತ್ತಿಲ್ಲ, ಅದರಿಂದ ನಾನು ಹಾಕ್ಕೊಂಡಿಲ್ಲ. ಅದಿದ್ದರೆ ನಿಮಗೊಂದು ಕಾಲು ಟೀ ಸ್ಪೂನಷ್ಟು ಅಥವಾ ಒಂದು ಅರ್ಧ ಟೀ ಸ್ಪೂನಷ್ಟು ನಿಮ್ಮ ಫ್ಲೇವರ್ ಹೇಗಿರುತ್ತೆ ಅದ್ರ ತಕ್ಕನಂಗೆ ನೀವದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಸರಿ ಉಪ್ಪನ್ನು ಚೆಕ್ ಮಾಡಿ, ಯಾಕಂದರೆ ನಾವು ಸ್ಟಾರ್ಟಿಂಗಲ್ಲಿ ಸ್ವಲ್ಪನೇ ಹಾಕಿರ್ತೀವಿ ಅದರಿಂದ. ಸೊ ಮತ್ತೆ ಉಪ್ಪೆಲ್ಲ ಹಾಕಿ ಕರೆಕ್ಟ್ ಅನ್ಸಿದ ಮೇಲೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ಮಿಕ್ಸ್ ಮಾಡಿದ್ರೆ ನಿಮ್ಮ ಪೊಟ್ಯಾಟೊ ಫ್ರೈ ರೆಡಿ. ನೀವು ಇದನ್ನು ಅನ್ನ, ಸಾಂಬಾರು, ಬೇಳೆ ಸಾರು, ರಸಮು, ಮೊಸರನ್ನ ಎಂತಕ್ಕಾದರೂ ತಿನ್ಬೋದು, ಮಕ್ಳುಗಳಿಗೆ ಇಷ್ಟ ಆಗ್ಬೋದು ಇದು. ಈ ಫ್ರೆಂಚ್ ಫ್ರೈಸು ಅದು ಇದೆಲ್ಲ ಕೊಡೋದಕ್ಕಿಂತ ಡೀಪ್ ಫ್ರೈಡ್ಗೆ ಇದೊಂದು ಸ್ವಲ್ಪ ಎಣ್ಣೆನಲ್ಲಿ ಆಗಿರುತ್ತೆ. ಸೊ ಅದರಿಂದ ಇದನ್ನ ಕೊಡ್ಬೋದು. ಯಾವುದೇ ಕಾರಣಕ್ಕೂ ನೀರು ಹಾಕಿ ಬೇಯಿಸಬೇಡಿ. ನೆಕ್ಸ್ಟ್ ನಾವು ಬೇಳೆ ಸಾಂಬಾರನ್ನ ಮಾಡ್ಕೊಳ್ಳೋಣ. ಬೇಳೆ ಸಾಂಬಾರು ಎಲ್ರಿಗೂ ಗೊತ್ತಿರುತ್ತೆ, ಆದರೂ ನಾನು ಹೇಳಿದ್ನಲ್ಲ ನನ್ನ ಖುಷಿಗೋಸ್ಕರ ನೋಡಿ ಅಂತ. ಸೊ ನಾನು ಬೇಳೆ ಸಾಂಬಾರು ಮಾಡೋದಕ್ಕೆ ಒಂದು ಪಾತ್ರೆನ ಇಟ್ಟು ಒಂದು ಸ್ವಲ್ಪ ತುಪ್ಪ, ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಎರಡೂ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಸೊ ಇದಾದಮೇಲೆ ನಾವು ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಸಾಸಿವೆ ಎರಡೂ ಹಾಕ್ಕೊಂಡು ಅದು ಸಿಡಿದ ಮೇಲೆ ನಾವು ಅದಕ್ಕೊಂದು ಸ್ವಲ್ಪ ಚಚ್ಚಿಟ್ಕೊಂಡಿರೋ ಬೆಳ್ಳುಳ್ಳಿ, ನಾವು ಬೇಯಕ್ಕೆ ಹಾಕಿರ್ತೀವಿ ಬೆಳ್ಳುಳ್ಳಿನ, ಆದರೆ ನನಗೆ ಇದರಲ್ಲೂ ಒಂಚೂರು ಇಷ್ಟ, ಅದನ್ನು ಹಾಕಿ ಫ್ರೈ ಮಾಡಿಕೊಂಡು ಒಂದೇ ಒಂದು ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ ನಾನು. ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬಿಡಿ. ಬ್ಯಾಡಗಿ ಮೆಣಸಿನ್ಕಾಯಿನೂ ಹಾಕ್ಕೋಬೋದು, ಇದನ್ನು ಹಾಕ್ಕೋಬೋದು, ಯಾವುದಾದ್ರೂ ನಡೆಯುತ್ತೆ. ಹಾಕ್ಕೊಂಡು ಕರ್ಬೇವು ಹಾಕಿ ಸ್ವಲ್ಪ ಫ್ರೈ ಮಾಡಿ ಫ್ರೈ ಮಾಡಿ ಅದು ಚೆನ್ನಾಗಾದಮೇಲೆ ಬೇಯಿಸಿಟ್ಕೊಂಡಿರೋಂಥ ಬೇಳೆ ಆವಾಗಲೇ ಇತ್ತಲ್ಲ ಆ ಮಿಕ್ಸ್ಚರ್ನ ನಾವು ಅದನ್ನು ನೀಟಾಗಿ ಮಸ್ತಿಟ್ಕೊಂಡಿದ್ದನ್ನ ನಾವು ಇದೇ ಒಗ್ಗರಣೆಗೆ ಸೇರಿಸ್ಬೇಕು. ಸೊ that ಅದು ಒಗ್ಗರಣೆಯಲ್ಲಿ ಕುದ್ರೆ ಒಂದು ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ನಿಮಗೆ ಬೇಕಾದರೆ ನೀವು ಒಗ್ಗರಣೆಯಲ್ಲಿ ಹಿಂಗನ್ನು ಕೂಡ ಸೇರಿಸ್ಕೋಬೋದು, ಅದು ಇನ್ನೂ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಸೊ ಇದಿಷ್ಟನ್ನೇ ಮಾಡೋದು. ಆಮೇಲೆ ನಾನು ಅದಕ್ಕೆ ತಕ್ಕನಂಗೆ ಥಿಕ್ನೆಸ್ ಮೇಂಟೈನ್ ಮಾಡೋದಕ್ಕೋಸ್ಕರ ನಾನು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋದಕ್ಕೆ ಒಂದೆರಡು ಕಪ್ಪು ಚಿಕ್ಕ ಕಪ್ಪಲ್ಲಿ ಎರಡು ಕಪ್ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಅದು ಕುದಿ ಬರೋ ತನಕ ವೆಯ್ಟ್ ಮಾಡಿ, ಅದು ಕುದಿಯೋದಕ್ಕೆ ಶುರು ಆದಮೇಲೆ ಅದೊಂದು ಸ್ವಲ್ಪ ಕುದಿಬೇಕು. ಕುದ್ರೆ ಅದು ಒಗ್ಗರಣೆಯಲ್ಲಿ ಜೊತೇಲಿ ಸೇರಿಕೊಂಡ್ರೆ ಅದು ಚೆನ್ನಾಗಾಗೋದು. ಸೊ ಅದು ಕುದ್ದ ಮೇಲೆ ಒಂದು ಅಟ್ಲೀಸ್ಟ್ ಒಂದು ಟೂ ಟು ತ್ರೀ ಮಿನಿಟ್ಸ್ ಆದರೂ ಕುದಿಸಿ ಚೆನ್ನಾಗಿರುತ್ತೆ ಟೇಸ್ಟು. ಕುದ್ದಿದ್ದಾದಮೇಲೆ ಅದಕ್ಕೊಂದು ಸ್ವಲ್ಪ ನಾನು ಕುಟ್ಕೊಂಡಿರೋ ಅಂಥ ಮೆಣಸಿನ ಪೌಡ್ರನ್ನ ಹಾಕ್ತಾಯಿದ್ದೀನಿ. ನಾನು ಇದನ್ನು ಹಾಕ್ತಾಯಿಲ್ಲ, ಪೆಪ್ಪರ್ ಪೌಡರ್ ಸಿಗುತ್ತಲ್ಲ ಅಂಗಡೀಲಿ, ಅದನ್ನು ಹಾಕ್ತಾಯಿಲ್ಲ ನಾನು. ಪೆಪ್ಪರ್ನ ಕುಟ್ಬಿಟ್ಟು ಅದನ್ನು ಹಾಕ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಅದನ್ನು ಹಾಕಿ ಅದೊಂದು ಎರಡೇ ಒಂದು ನಿಮಿಷ ಕುದೀಲಿ, ಎರಡು ನಿಮಿಷನೂ ಬೇಡ, ಒಂದು ನಿಮಿಷ ಕುದ್ಮೇಲೆ ನಿಮಗೆ ಕೊತ್ತಂಬರಿ ಸೊಪ್ಪಲ್ಲಿ ಗಾರ್ನಿಷ್ ಮಾಡಿಕೊಂಡು ಅದನ್ನೊಂದು ಸ್ವಲ್ಪ ಕುದಿಸಿ ಅದೇ ಇದರಲ್ಲಿ ಬೆಂದ್ಕೊಳ್ಳುತ್ತೆ ಅದು. ಆಮೇಲೆ ಸ್ಟವ್ ಆಫ್ ಮಾಡಿದ್ರೆ ನಿಮ್ಮ ಬೇಳೆ ಸಾರು ನಿಮಗೆ ರೆಡಿ. ಇದನ್ನು ನೀವು ಇಡ್ಲಿ ಜೊತೆನೂ ತಿನ್ಬೋದು ಬೇಕಾದರೆ, ಇಡ್ಲಿ ಆಮೇಲೆ ದೋಸೆ ಅದ್ರ ಜೊತೆಲೂ ಎಲ್ಲ ಚೆನ್ನಾಗಿರುತ್ತೆ. ನಮ್ಮನೇಲಿ ಇಡ್ಲಿಗೆ ಮಾಡ್ತಾರೆ ನಮ್ಮಮ್ಮ ಇದನ್ನು.
ಸೊ ನೀವೆಲ್ಲ ಹೇಗೆ ಮಾಡೋದು ಡಿಫ್ರೆಂಟಾಗಿ ಅಂದರೆ ಬರೀ ಪೊಟ್ಯಾಟೊ ಮಾತ್ರ ಇತ್ತು ಆ ಪೊಟ್ಯಾಟೊ ಫ್ರೈ ಇದ್ದರೆ ಪೊಟ್ಯಾಟೊ ಫ್ರೈ ಎಲ್ಲ ಕರೆಕ್ಟಾಗಿದೆ. ಅದಕ್ಕೆ ಒಂದು ಆನಿಯನ್ ಹಾಕಿಲ್ಲ, ನಾನು ಏನೂ ಹಾಕಿಲ್ಲ. ಕೆಲವರು ಆನಿಯನ್ ಎಲ್ಲ ಹಾಕೋತಾರೆ, ನಂಗೆ ಅದೇನೋ ಆ ಥರ ತಿಂದರೆ ಇಷ್ಟ ಆಗೋದಿಲ್ಲ, ಅದಕ್ಕೆ ನಾನು ಆನಿಯನ್ನ ಯೂಸ್ ಮಾಡಲ್ಲ. ಅದಕ್ಕೆ ಜಸ್ಟ್ ಅಷ್ಟೇ ಐಟಮ್ಸ್ ಹಾಕೋದು. ಪೊಟ್ಯಾಟೊ ಹಾಕ್ತೀನಿ, ಆಮೇಲೆ ಗರಂ ಮಸಾಲೆ ಒಂದು ಮಿಸ್ ಮಾಡಿದ್ದೀನಿ ಅಷ್ಟೇ. ಯಾಕಂದರೆ ಹುಡುಕ್ತಿದ್ದೀನಿ, ಸಿಗ್ತಾನೇ ಇಲ್ಲ. ಅದು ಹೊಸ ಪ್ಯಾಕೆಟ್ ತಂದಿದ್ದೀನಿ, ಎಲ್ಲಿ ಇಟ್ಟಿದ್ದೀನಿ ಅಂತ ಗೊತ್ತಾಗ್ತಾ ಇಲ್ಲ. ಅಷ್ಟೊಂದು ಹುಡ್ಕೋ ಪೇಷನ್ಸ್ ನನಗಿಲ್ಲ. ಆ್ಯಂಡ್ ಓದ್ಕೋಬೇಕಲ್ವಾ, ಅಷ್ಟೊಂದು ಮೈಂಡ್ ಓಡಲ್ಲ. ಈಗ ಸದ್ಯಕ್ಕೆ ಏನಾದರೂ ಒಂದು ಎರಡು ಹೊತ್ತಿಗೆ ಆಗಂಗೆ ಮಾಡ್ಕೊಂಬಿಡೋಣ ಅನ್ನೋದೇ ಓಡ್ತಾ ಇರುತ್ತೆ ತಲೆಯಲ್ಲಿ. ಆದ್ದರಿಂದ ಸೊ ಹೊರಗಡೆ ವೆದರ್ ಒಂಥರ ಚೆನ್ನಾಗಿದೆ, ನೋಡುವ ಬನ್ನಿ.
ವಾವ್, ನನ್ನಂಗೆ ಹಿಂಗೆ ಬುದ್ಧಿವಂತರು. ಕೀ ಇಲ್ಲೇ ಬಿಟ್ಬಿಟ್ಟು ಹಂಗೆ ಒಳಗೆ ಬಂದಿದ್ದೀನಿ. ನೋಡಿ ಗಾಯ್ಸ್, ಹೊರಗಡೆ ಮಳೆ ಬಂದು ನಿಂತು ಎಷ್ಟು ಚೆನ್ನಾಗಿದೆ. ಒಂಥರ ಚಳಿ ಇದೆ. ಆ ಮಳೆ ಬಂದು ನಿಂತೋದ್ಮೇಲೆ ಅದೊಂಥರ ಹಬೆ ಶೆಕೆ ಹೊಡಿತಿರುತ್ತಲ್ಲ, ಆ ಥರನೂ ಆಗ್ತಿದೆ, ಅದು ಚಳಿನೂ ಆಗ್ತಾಯಿದೆ. ಸೊ ಯಾ, ಅಲ್ಲಿ ದೂರದಲ್ಲಿ ಅಲ್ಲಿ ರೈಲ್ವೆ ಟ್ರ್ಯಾಕ್ ಇದೆ. ಆ್ಯಕ್ಚುಲಿ ಟ್ರೈನ್ ಬರುತ್ತೆ ಬೆಂಗಳೂರಿಂದ ಹಿಂಗೆ ಹೋಗುತ್ತೆ ಮೈಸೂರಿಗೆ. ಅಲ್ಲಿ ಕಾಣ್ತಿದೆಯಲ್ಲ ಅದು ನಾನು ಮುಂಚೆ ಇದ್ದಿದ್ದು ರೂಮ್. ಅಲ್ಲಿ ಅಲ್ಲಿ ಲೈಟ್ ಕಾಣ್ತಿದೆಯಲ್ಲ ಅದು. ಸೊ ನಾನು ಮುಂಚೆ ಇದ್ದಿದ್ದು ರೂಮ್ ಅದು. ಅಲ್ಲಿ ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಟು ಬಿ ಎಚ್ ಕೆ ನಾವು ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಇದ್ವಿ. ಇವಾಗ ಅವರೆಲ್ಲ ಬೇರೆ ಬೇರೆ ಕಡೆ ಶಿಫ್ಟ್ ಆಗಿದ್ದರಿಂದ ನಾನು ನನ್ನ ಪುಟ್ಟ ಅರಮನೆಗೆ ಬಂದಿದ್ದೀನಿ. ಹಾಂ, ಹಾಗೆ ನನ್ನ ಬೇಬೀಸ್ನ ನೋಡಿ. ಸೊ ಇವಳ ಹೆಸರು ಮಲ್ಲಿ ಅಂತ. ಇವಳು ಮಲ್ಲಿಗೆ ಗಿಡ, ಏಳು ಸುತ್ತಿನ ಮಲ್ಲಿಗೆ ಗಿಡ ಇದು. ಒಂದು ಹನ್ನೆರಡು ಹದಿಮೂರು ಹೂ ಕೊಡ್ತೇನೋ, ಅದಾದಮೇಲೆ ಹಾಗೆ ಬೆಳೀತಾ ಇದಾಗ್ತದೆ. ಇನ್ನು ಬೆಳೀತಿದೆ ಪಾಪ. ಸೊ ಬೆಳೀಲಿ ಅಂತ ನಾನು ಬಿಟ್ಬಿಟ್ಟಿದ್ದೀನಿ. ಇಷ್ಟೊತ್ತಲ್ಲಿ ಮುಟ್ಟೋದು ಬೇಡ, ಸುಮ್ಮನಿದ್ದೀನಿ. ಆಮೇಲೆ ಇವಳ ಹೆಸರು ಆಕ್ವಾ. ಸೊ ಅದು ಮನಿ ಪ್ಲ್ಯಾಂಟ್, ಆಬ್ವಿಯಸ್ಲಿ ಎಲ್ರಿಗೂ ಗೊತ್ತಿರುತ್ತೆ. ಯಾ, ಸೊ ಅವಳ ಹೆಸರು ಏನಕ್ಕೆ ಆಕ್ವಾ ಅಂತ ಇಟ್ಟಿರೋದು ಅಂದರೆ, ನನ್ನ ಫ್ರೆಂಡ್ಸ್ ನನಗೆ ಒಂದು ಫಿಶ್ನ ಗಿಫ್ಟ್ ಮಾಡಿದರು. ಸೊ ಆ ಫಿಶ್ಶು ನನ್ನ ಬರ್ಡೇ ಟೈಮಲ್ಲಿ ನನಗೆ ಫಸ್ಟ್ ಟೈಮ್ ಒಂದು ಲೈವ್ ಗಿಫ್ಟ್ ಅಂತ ಸಿಕ್ಕಿದ್ದಿದ್ದು. ಅದಕ್ಕೆ ಆಕ್ವಾ ಅಂತ ಹೆಸರಿಟ್ಟಿದೆ. ಫೈರ್ ಫೈಟರ್ ಫಿಶ್ ಬರುತ್ತಲ್ಲ, ಅದು ಕೊಟ್ಟಿದ್ರು. ತುಂಬ ಕ್ಯೂಟಾಗಿತ್ತು. ಅದಕ್ಕೆ ನನ್ಗೆ ನನಗೊಂಥರ ಲೋನ್ಲಿನೆಸ್ ಅನ್ನೋದೇ ಹೊಟ್ಟೋಗ್ಬಿಟ್ಟಿತ್ತು ಅದು ಬಂದಮೇಲೆ. ಲೈಕ್ ಏನೋ ಒಂಥರ ನನಗೆ ಕಾಯ್ಕೊಂಡು ಯಾರೋ ಇದ್ದಾರೆ ಮನೇಲಿ, ನಾನು ಒಬ್ಬಳೇ ಅಲ್ವಾ ಇರೋದು. ಸೊ ನನಗೆ ಕಾಯೋದಕ್ಕೆ ಒಂದು ಜೀವ ಇದೆ ಮನೇಲಿ, ನಾನು ಒಬ್ರಿಗೆ ಊಟ ಹಾಕಬೇಕು ಅನ್ನೋದೆಲ್ಲ ತುಂಬ ಖುಷಿ ಇತ್ತು ನನಗೆ. ಹೆಚ್ಚಂದರೆ ಲಿಟ್ರಲಿ ಅದು ಫೋರ್ ಫೈವ್ ಡೇಸ್ ಅಷ್ಟೇ ಇದ್ದಿದ್ದು. ಬೆಳಗ್ಗೆ ಊಟ ಹಾಕ್ಬಿಟ್ಟು ಹೋಗಿದ್ದೀನಿ ಕಾಲೇಜಿಗೆ. ವಾಪಸ್ ನಾನು ಬಂದು ಮಧ್ಯಾಹ್ನಕ್ಕೆ ನೋಡೋ ಅಷ್ಟ್ರಲ್ಲಿ ನನ್ನ ಫ್ರೆಂಡ್ ಜೊತೆ ನಾನು ಬಂದೆ. ಆ್ಯಕ್ಚುಲಿ ಅದ್ರ ಕಡೆ ಗಮನ ಕೊಟ್ಟಿರಲಿಲ್ಲ ನಾನು, ಇರ್ತಾಳಲ್ಲ ಅವಳ ಪಾಡಿಗೆ ಅವಳು ಆಟಾಡ್ಕೊಂಡು ಅಂತ ಅಂದ್ಬಿಟ್ಟು ಸುಮ್ಮನೆ ಇದ್ದೆ. ಬಟ್ ಹೋಗ್ಬಿಟ್ಲು, ಬೇಜಾರಾಗುತ್ತೆ. ಓಕೆ ಗೈಸ್, ಅಳೋದು ಬೇಡ ಇವಾಗ, let me shift. So yeah yeah sorry, ನನಗೆ ನಂಗೊಂಥರ ಎಮೋಷ್ನಲ್ ಆಗೋದೆ ನಾನು, ಅದಕ್ಕೆ ವಿಡಿಯೋ ಅಲ್ಲಿಗೆ ಕಟ್ ಮಾಡಿದೆ. ಸೊ ಅವಳಿಗೆ ನನಗೆ ಅವಳು ಸತ್ತೋದ್ಮೇಲೆ ಅವಳನ್ನ ಎಲ್ಲೂ ಹಾಕಬೇಕಂತ ಅನ್ನಿಸ್ಲಿಲ್ಲ. ಎಷ್ಟೊಂದು ಜನ ಬಿಸಾಕ್ಬಿಡು ಅಂತೆಲ್ಲ ಅಂದರು. ನಾನು ಅವಳನ್ನ ಮಗಳ ಥರ ನೋಡ್ಕೊಂಡಿದ್ದೆ. ಸೊ ಅದರಿಂದ ಅವಳನ್ನ ಹೂತಾಕಕ್ಕೆ ಅಂದ್ಬಿಟ್ಟು ತರ್ಸಿದ ಪಾಟ್ ಅದು. ಆ ಪಾಟಲ್ಲಿ ಅವಳನ್ನ ಹಾಕಿದ್ದೀನಿ. ಅದಕ್ಕೆ ಅವಳಿಗೆ ಹಾಕುವ ಅಂತ ಹೆಸರಿಟ್ಟಿದ್ದೆ. ಅವಳು ಇದ್ದಾಳಲ್ವ ಇವಾಗಲ್ಲಿ, ಸೊ ಆ ಪ್ಲ್ಯಾಂಟಿಗೆ ಹಾಕುವ ಅಂತ ಇಟ್ಟಿದ್ದೀನಿ. So that is it. ಕೇ ಕೇಳ್ತಾರೆ ಎಷ್ಟೊಂದು ಜನ, ಏನು ಗಿಡಕ್ಕೆಲ್ಲ ಹೆಸರಿಟ್ಟಿದ್ಯಾ ಅಂತ. ನಾನು ಅವನು ಮಕ್ಳ ಥರನೇ ನೋಡ್ಕೋತೀನಿ, ಅದರಿಂದ ಹೆಸರಿಟ್ಟಿದ್ದೀನಿ ಅಷ್ಟೆ.
ಸೊ ಸಾರಿ ನಾನು ನಿಮಗೆ ಬೇಜಾರು ಮಾಡಿದರೆ, ಆದರೆ ನನಗನ್ನಿಸ್ತು, ಅದಕ್ಕೆ ನಾನು ಏನೋ ಗೊತ್ತಿಲ್ಲ ಸಡನ್ನಾಗಿ ಹೇಳ್ಕೊಬೇಕನ್ನಿಸ್ತು, ಹೇಳ್ಕೊಂಡಿದ್ದೀನಿ. ನಿಮ್ಮ ಹತ್ರ ಅಲ್ಲದೆ ಇನ್ನು ಯಾರ ಹತ್ರ ನಾನು ಹೇಳ್ಕೊಳ್ಳಿ? ಅದಕ್ಕೆ ಅಲ್ವಾ ನನ್ನ ಯೂಟ್ಯೂಬ್ ಹೆಸರಿರೋದೇ Dusky diary ಅಂತ, ನನ್ನ ಡೈರಿ. ಸೊ ನೀವು ನನ್ನ ಡೈರಿ, ನನಗೆ ಏನು ಖುಷಿ ಇದ್ರು ಏನು ದುಃಖ ಇದ್ದರೂ ನಾನು ಹಂಚ್ಕೋತೀನಿ. ಸೊ ಈಗ ಶಿಫ್ಟ್ ಆಗೋಣ ಗೈಸ್, ಬೇಡ ಇದೆಲ್ಲ ಜಾಸ್ತಿ ಇತ್ತು, ನಾನು ಮತ್ತದ್ರಲ್ಲೇ ಕುತ್ಕೊಬಿಡ್ತೀನಿ, ಓದ್ಕೋಬೇಕು, ನಾನು ಓದ್ಕೊಳಕ್ಕಾಗಲ್ಲ. ಆಮೇಲೆ ಇವಾಗ ಏನಕ್ಕೆ ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ನಾನು ಎಗ್ ತೊಗೊಂಡು ಬಂದಲ್ಲ, ಒಂದೇ ಒಂದು ಆಮ್ಲೆಟ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಸೊ ನಾನು ಈ ಈರುಳ್ಳಿ ಹಾಕ್ಬಿಟ್ಟು ಅದೆಲ್ಲ ಮಾಡ್ಕೊಳ್ಳಲ್ಲ, ಡೈರೆಕ್ಟಾಗಿ ಹಂಚಿನ ಮೇಲೆ ಹೊಡೆದು ಉಪ್ಪು ಖಾರ ಹಾಕ್ಬಿಟ್ಟು ಮಾಡ್ಕೊಡ್ತೀನಿ. ನಾನು ದಿಢೀರಂತ ಮಾಡಿಕೊಂಡು ಊಟ ಮಾಡಿಬಿಟ್ಟು ಹೋಗಿ ಓದ್ಕೊಳ್ಳೋಣ ಬನ್ನಿ ನನ್ನ ಜೊತೆ, ಪ್ಲೀಸ್ ಪ್ರೊಸೆಸ್ ಫುಲ್ಲು ಇರಿ. ಸೊ ಇದಕ್ಕೀಗ ಫಸ್ಟು ಸ್ಟವ್ ಹಚ್ಚೋಣ. ಈ ಲೈಟು ಫುಲ್ಲು ಶೈನ್ ಆಗ್ತಾ ಇದೆ. ನಾನು ಫಸ್ಟೇ ಪ್ರಿಟಿ ಪ್ರಿಟಿ ನಾನು ಅಂಥದ್ರಲ್ಲಿ ಇನ್ನೂ ಪ್ರಿಟಿ ಆಗಿಬಿಟ್ಟಿದ್ದೀನಿ ಅದರಲ್ಲಿ. That's okay. So omelette ಮಾಡ್ಕೊಳ್ಳೋಣ ಅಂತ ಗೈಸ್. ನೋಡಿ ಸಖತ್ತಾಗಿದೆ ಅಲ್ಲ. ನನಗೆ ಅದನ್ನು ನೋಡಿದ್ರೆ ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ ಈಗ. ಸೊ ಫ್ಲೇಮ್ ಫುಲ್ಲು ಕಡಿಮೆ ಇಟ್ಬಿಟ್ಟಿದ್ದೆ, ಸೊ ಜಾಸ್ತಿ ಮಾಡಿದ್ದೀನಿ ಈಗ. ನೋಡಿ ಇವಾಗ ಫುಲ್ಲು ವಾವ್. ನಾನು ಈ ಥರ ಹಾಫ್ ಬಾಯ್ಲ್ಡ್ ತಿನ್ನಲ್ಲ. ಹಾಫ್ ಬಾಯ್ಲ್ಡ್ ಲವರ್ಸ್ ಅಫೆಂಡ್ ಆದರೆ ದಯವಿಟ್ಟು ನನಗೆ ಅಯ್ಯೋ ಅಯ್ಯೋ ಆಮ್ಲೆಟೇ ಬರ್ತಾ ಇಲ್ಲ. ಸೊ ನನಗೆ ಅದು ಹಾಗಿದ್ರೆ ಇಷ್ಟ ಆಗೋದಿಲ್ಲ, ಅಂದರೆ ಅದೊಂಥರ ಹಸಿ ಹಸಿ ನೋಡಿ ಹಾಗೆಲ್ಲ ಇರುತ್ತೆ, ನನಗೆ ಅದು ಇಷ್ಟ ಆಗೋದಿಲ್ಲ. ಅದಕ್ಕೆ ಅದನ್ನ ಹೊಡಿತಾ ಇದ್ದೀನಿ. ಹೊಡೆದು ಬಿಟ್ಟು ಹ್ಯಾಂಡಲು ಇಟ್ಟಿಲ್ಲ ಫೋನ್ನ, ಅದಕ್ಕೆ ಫೋನ್ ಅಷ್ಟೊಂದು ಅಲ್ಲಾಡ್ತಿದೆ, ಬೈಕೋಬೇಡಿ.
ಇದಕ್ಕೆ ಈಗ ನಾವು ಮಾಡಿರುವಂತಹ ಆಮ್ಲೆಟ್ ನೋಡಿ, ಯಾರಿಗೆಲ್ಲ ಬೇಕು? ನಾನಂತೂ ಅಡುಗೆ ಚೆನ್ನಾಗಿ ಮಾಡ್ತೀನಪ್ಪ, ಯಾರೂ ಹೆದರ್ಕೊಳ್ಳೋ ಎಲ್ಲ ಅವಶ್ಯಕತೆ ಇಲ್ಲ. ನಾನು ಅಡುಗೆ ಸಖತ್ತಾಗೆ ಮಾಡ್ತೀನಿ. ಸೊ ಅದಕ್ಕೆ ನಾನು ಒಂದು ವರ್ಷ ಆಯಿತು ಒಬ್ಬಳೇ ಇದ್ದೀನಿ, ಅಷ್ಟಾದರೂ ಚೆನ್ನಾಗೇ ಇದ್ದೀನಿ. ಅಯ್ಯೋ, ಉಲ್ಟಾ ಪಲ್ಟಾ ಇಟ್ಕೊಂಡ್ಬಿಟ್ಟಿದ್ದೀನಿ. ಹಾಂ, ನಮ್ಮನೆಗೆ ಗೆಸ್ಟ್ ಬಂದಿದ್ದಾರೆ ಗೈಸ್, welcome. ನೋಡಿ, ನೀವ್ಯಾರು ಬರ್ತಾನೆ ಇಲ್ಲ ನಾನು ಕರೆದ್ರು. ಸೊ ಗೆಸ್ಟ್ಗಳು ನನಗೆ ನಿನ್ನೆ ಒಂದು ಹನಿಬಿ ಬಂದ್ಬಿಟ್ಟಿತ್ತು, ಹೋಗಿ ಹೋಗಿ ಗೋಡೆಗೆ ಗುದ್ಗೋತಾ ಇತ್ತದು, ಹೊರಗಡೆಗೆ ಹೋಗೋಕೆ ಗೊತ್ತಾಗ್ದಂಗೆ. ಸೊ ಯಾ, ಹೋಗಿ ಕೈ ತೊಳೆದುಕೊಳ್ಳುವ. ಯಾ, ಸೊ ನಾನಿವಾಗ ಊಟವನ್ನು ಮಾಡುವೆ, ಊಟ ಮಾಡಿ ಹೆಂಗಿದೆ ಅಂತ ಹೇಳುವೆ, ನೀವು ನೋಡಿ. ಗೈಸ್, ಊಟ ಮಾತ್ರ ಸಕ್ಕತ್ತಾಗಿದೆ ನೋಡಕ್ಕೂ. ಮೋಟಿವೇಶನ್ ನೋಡಿ, ಓದಿಲ್ಲ ಅಂದರೆ ಹೋಯ್ತು ನಾಮ ಆಗುತ್ತೆ ಅಂತ ಅಂದ್ಬಿಟ್ಟು ಪಕ್ಕದಲ್ಲೇ ಇಟ್ಕೊಂಡಿದ್ದೀನಿ, ನೆನಪಾಗಲ್ಲ ಅಂತ. ಸೊ ಈಗ ತಿಂತೀನಿ, ತಿಂದುಬಿಟ್ಟು ಹೇಳುವೆ ಹೇಗಿದೆ ಅಂತ. ನಾನು ತಿಂತೀನಿ, ಹೆಂಗಿದೆ ನೋಡೋಣ. ಚೆನ್ನಾಗಿದೆ, ನಾನೇ ಮಾಡಿದ್ದೀನಿ ಅಂತ ಸುಳ್ಳು ಹೇಳ್ತಾ ಇಲ್ಲ, ನಿಜವಾಗ್ಲೂ ಚೆನ್ನಾಗಿದೆ. ಸೊ ಪೊಟ್ಯಾಟೊ ಫ್ರೈ ಆ್ಯಕ್ಚುಲಿ ಇವತ್ತು ಇನ್ನೂ ಚೆನ್ನಾಗಾಗಿದೆ. ನಿಮಗೂ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಅದನ್ನು ನೋಡಿ, ಸೊ ನೀವು ಅಂತಂದ ಮಾಡ್ಕೊಳ್ಳಿ. ಯಾ, ಸೊ ಒಂದು ಊಟ ಮುಗೀತು. ಊಟ ಮುಗಿದಿದ್ದ ತಕ್ಷಣ ಕುತ್ಕೊಂಡು ಓದ್ಕೊಳ್ಳೋದಕ್ಕಾಗಲ್ಲ, ಅದಕ್ಕೆ ಒಂದು ಸ್ವಲ್ಪ ವಾಕ್ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಹೋಗುವ ಬನ್ನಿ.
ಮನೇಲಿ ಒಂದು ಚಿಕ್ಕದು ಲೈಟ್ ಇದೆ, ಅದರಿಂದ ಎಲ್ಲ ಆಫ್ ಮಾಡಿ ಹೋಗೋಣ. ನಾನು ವಾಕದ ಏ ಗೈಸ್, ಇನ್ನೊಂದು ಗೆಸ್ಟ್. ಹಾಯ್, ನನ್ನೆರಡು ಮಕ್ಕಳುಗಳು. ಅವರಿಗೆ ಊಟ ಹಾಕೋ ಚಿನ್ ಚಿಂತೆ ಇಲ್ಲ ನನಗೆ, ಯಾಕಂದರೆ ಇದನ್ನು ಎಂತನ್ನ ಏನಂತಾರೆ ಅದನ್ನು, ಅಯ್ಯೋ ಏನಂತಾರೆ ಅದ್ರ ಹೆಸರೇ ಮರ್ತೋಯ್ತಲ್ಲ, ಗೊಬ್ಬರ. ಹಾಂ, ಗೊಬ್ಬರನ ತಿಂಗ್ಳಿಗೆ ಒಂದು ಸರ್ತಿ ಹಾಕ್ತೀನಿ ಅಷ್ಟೇ. ಅದು ಸ್ವಲ್ಪ ಸ್ವಲ್ಪ ಹಾಕೋದು, ಜಾಸ್ತಿ ಜಾಸ್ತಿ ಹಾಕಲ್ಲ, ಚಿಕ್ಕ ಚಿಕ್ಕ ಗಿಡಗಳಾಗಿದ್ದರಿಂದ. ಆಮೇಲೆ ಅದೊಂಥರ ಓವರಾಗಿ ಕೆಮಿಕಲ್ ಎಫೆಕ್ಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು. ನೋಡಿ ಗೈಸ್, ನಮ್ಮ ಟೆರೆಸಲ್ಲಿ ಹಿಂಗೆ ಲೈಟ್ ಇದೆ, ಅದಕ್ಕೆ ನಾನು ಆರಾಮಾಗಿ ಹೆದರಿಕೆನೇ ಇಲ್ಲದೆ ಟೆರೆಸ್ಗೆ ಬರ್ತೀನಿ. ಹಾಂ, ನಾನು ಅವಾಗಲೇ ನನ್ನ ರೂಮ್ ತೋರಿಸ್ತಿದ್ನಲ್ಲ, ಸೊ ಅದೇ ಬಿಲ್ಡಿಂಗ್ ಅದು. ಅಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಲೈಟ್ಸ್ ಆಫ್ ಆಗಿದೆ ನೋಡಿ, ಅದು ಫಸ್ಟ್ ಫ್ಲೋರ್. ಅಲ್ಲಿ ನಮ್ಮ ಜೂನಿಯರ್ಸ್ ಇದ್ದರು. ಕೆಳಗಡೆ ಗ್ರೌಂಡ್ ಫ್ಲೋರ್ ಡೋರ್ ಕ್ಲೋಸ್ ಆಗಿದೆಯಲ್ಲ, ಸೊ ಅಲ್ಲಿ ನಾವಿದ್ದಿದ್ದು. ಅಲ್ಲಿ ನಮ್ಗೆ ಪರಿಚಯ ಇರೋ ಒಂದು ಆಂಟಿ ಇದ್ದಾರೆ, ನಮ್ಮ ಮೈಸೂರು ಆಂಟಿ. ಅವ್ರನ್ನ ಕರೆಯೋದೇ ನನಗೆ ಮೈಸೂರು ಆಂಟಿ ಮೈಸೂರು ಆಂಟಿ ಅಂತ. ಎಷ್ಟು ಕ್ಲಿಯರಾಗಿ ಕಾಣ್ತಿದೆ ನನ್ನ ಫೇಸ್ ನನಗೆ ಗೊತ್ತಿಲ್ಲ, ಬಟ್ ಇವನ್ then ಯಾ ನನಗೆ ಈ ಥರ ಊಟ ಆದಮೇಲೆ ವಾಕ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಹಾಡು ಗೀಡು ಕೇಳಿಕೊಂಡು ಏನೋ ಒಂದು ಎಡಿಟಿಂಗ್ ಇದ್ದರೆ ಎಡಿಟಿಂಗ್ ಮಾಡಿಕೊಂಡು, ಈಗ ಎಕ್ಸಾಮ್ ಟೈಮಲ್ಲಿ ಎಡಿಟಿಂಗ್ ಎಲ್ಲ ಒಂಚೂರು ಡೌಟೇ, ಆದರೆ ಹಾಡಂತೂ ಕೇಳಿಸ್ಕೊತೀನಿ. ಯಾಕಂದರೆ ಬ್ರೈನ್ ನನಗೆ ರಿಲ್ಯಾಕ್ಸ್ ಆಗಬೇಕು, ನಂಗೆ ಮೈಂಡ್ ರಿಲ್ಯಾಕ್ಸ್ ಆಗಬೇಕು, ಇಲ್ಲಾಂದರೆ ಎಲ್ಲ ಹಿಂಗೆ ತುಂಬಿಸ್ಕೊಂಡಂಗೆ ಇರುತ್ತೆ ತಲೆಯಲ್ಲಿ, ಏನೂ ಉಳಿಯಲ್ಲ, ನೆನ್ಪು ಉಳಿಯಲ್ಲ. ನಾನು ಆ ಕಡೆ ಕಡೆ ನೋಡ್ತಿದ್ದೀನಿ ಅವಾಗಿಂದ, ಯಾರಾದರೂ ಇದ್ದಾರೆ ನನ್ನ ಹುಚ್ಚಿ ಗಿಚ್ಚಿ ಅನ್ಕೊಬಿಟ್ರೆ ನೋಡ್ಬಿಟ್ಟು ಅಂತ. ಸೊ ಯಾ, ಇವಾಗ ಇಲ್ಲಿ ತನಕ ನೋಡಿದ್ದೀರಾ. I don't know ಈ ವಿಡಿಯೋ ಎಷ್ಟು ಲೆಂತ್ ಆಗುತ್ತೆ ಅಂದ್ಬಿಟ್ಟು. ನಾನು ಈಗ ನೈಟ್ ಓದ್ಕೋಬೇಕು, ನೋಡೋಣ. ಇನ್ ಕೇಸ್ ಏನಾದ್ರು ತುಂಬ ಲೆಂತ್ ಆಗಲಿಲ್ಲ ಅಂತ ಅಂದರೆ ಅದನ್ನು ಹಾಕ್ತೀನಿ. ನಾನು ಲೇಟ್ ನೈಟ್ ತನಕ ಓದ್ತೀನಿ ಯೂಶ್ವಲಾಗಿ. ನಾನು ನೈಟ್ ಔಲ್, ನಾನು ಓದೋದೇ ರಾತ್ರಿ ಹೊತ್ತು. ನನಗೆ ಈಗ ಆವ್ ಕೈ ನೋವ್ತಿದೆ ಗೈಸ್. ನನಗೆ ಈಗ ಎಲ್ಲರೂ ಬೆಳಗ್ಗೆ ಹೊತ್ತು ಎದ್ಬಿಟ್ಟು ಓದ್ತಾರಲ್ಲ, ನನಗೆ ಆ ಥರ ಎಲ್ಲ ಓದೋಕ್ಕಾಗೋದಿಲ್ಲ. ಬೆಳಗ್ಗೆ ಆರು ಗಂಟೆ ತನಕ ಬೇಕಾದ್ರೆ ಕುತ್ಕೊಂಡು ಓದ್ಬಿಡ್ತೀನಿ, ಆದರೆ ಆರು ಗಂಟೆಗೆ ಎದ್ದೇಳು ಅಂದರೆ ಆಗಲ್ಲ. ಸೇಮ್ ಐದು ಗಂಟೆ ನಾಲ್ಕು ಗಂಟೆ ಕೆಲವ್ರು ಅಷ್ಟೊತ್ತಿಗೆಲ್ಲ ಎದ್ದೇಳ್ತಾರೆ, ನಾನು ಅವಾಗ ಮಲ್ಕೊತಿ ಮಲ್ಕೊತೀನಿ ನಾನು. ಸೊ ಯಾ, ನಾನೊಂಥರ ಹಂಗೇ, ನಂಗೆ ನೈಟ್ ಓದಿದ್ರೆ ನೆನಪಿರುತ್ತೆ, ಬೆಳಗ್ಗೆ ನನಗೆ ಎದ್ದು ಓದೋಕ್ಕೆ ಆಗಲ್ಲ. ನಿಮ್ಮಲ್ಲಿ ಯಾರಿಗಾದರೂ ಆ ಥರ ಇದ್ದರೆ, ನಿಮ್ಮಲ್ಲಿ ಎಷ್ಟು ಜನ ನೀವು ಬೆಳಗ್ಗೆ ಎದ್ದು ಓದ್ತೀರಾ, ಎಷ್ಟು ಜನ ರಾತ್ರಿ ಎದ್ದು ಓದ್ತೀರಾ, ನಿಮಗೆ ಏನೇನು ಡಿಫ್ರೆನ್ಸ್ ಅನಿಸುತ್ತೆ ಅಂತ ಶೇರ್ ಮಾಡ್ಕೊಳ್ಳಿ. ಸೊ that ಇವಾಗ ಬರ್ತಿರೋ ಸ್ಟೂಡೆಂಟ್ಸ್ ಏನಾದರೂ ಈ ವಿಡಿಯೋನ ಚೆಕ್ ಮಾಡ್ತಾಯಿದ್ರೆ ಅವ್ರಿಗೆ ಅಟ್ಲೀಸ್ಟ್ ಗೊತ್ತಾಗುತ್ತೆ ಯಾವಾಗ ಹೆಂಗೆ ಓದಬೇಕು, ಪ್ಲ್ಯಾನಿಂಗ್ ಹೆಂಗೆ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು. ಮಳೆ ಬರೋಕ್ಕೆ ಸ್ಟಾರ್ಟ್ ಆಗ್ತಿದೆ ಗಾಯ್ಸ್, ನೋಡಿ ಲೈಟಾಗಿ ಮಳೆ ಬರ್ತಿದೆ ನೋಡಿ, ಗೊತ್ತಾಗ್ತಿದೆಯಾ? ಅಲ್ಲ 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 ಅಲ್ಲಿ ಇಲ್ಲಿ ಹಾಂ, ನೋಡಿ, ಮಳೆ ಶುರು ಆಗ್ತಿದೆ. ಪಾಪ ಈ ಹುಡುಗಿ ಬಟ್ಟೆ ಒಣಗಾಕಿದ್ದಾಳೆ, ನಮ್ಮ ಪಕ್ಕದ ಮನೆ ಹುಡುಗಿ. ಮಳೆ ನೋಡಿದ್ರೆ ಇವಾಗಲೇ ಬಂದಿದೆ. ನಾನು ಅದಕ್ಕೆ ಮನೆ ಒಳಗಡೆ ನೋಡಿದ್ರಲ್ಲ, ನಾನು ಅವತ್ತಿಂದು ಆವಾಗಲೇ ಹಂಗಂಗೆ ಒಗೆದ್ಬಿಟ್ಟು ಅಲ್ಲೇ ಹ್ಯಾಂಗರಲ್ಲಿ ಹಾಕ್ಕೊಬಿಡ್ತೀನಿ. ಸೊ ಎಷ್ಟು ಜನ ಈ ಏರಿಯಾದಲ್ಲಿರೋರು ಅಥವಾ ಮೈಸೂರಲ್ಲಿರೋರು ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ? ಕಮೆಂಟ್ ಮಾಡಿ ಮೈಸೂರಲ್ಲಿ ಯಾವ ಏರಿಯಾದಲ್ಲಿದ್ದೀರಾ ಅಂತ ಹೇಳಿ. ಹಾಗೆ ಹಾಂ, ನಾನು ಹಿಂಗೆ ವಾಕ್ ಮಾಡ್ತಾ ಇರ್ತೀನಿ, ಹಿಂಗೆ ಮಾತಾಡ್ತಾ ಇರ್ತೀನಿ. ಈ ವಿಡಿಯೋ ಎಲ್ಲಿಗೆ ಎಂಡ್ ಆಗುತ್ತೆ ಅನ್ನೋದೇ ಆದರೆ ನನಗೆ ಗೊತ್ತಿಲ್ಲ ಈ ವಿಡಿಯೋ ಇನ್ನೂ ಎಷ್ಟು ಉದ್ದ ಹೋಗುತ್ತೆ ಅಂತ ಅಂದ್ಬಿಟ್ಟು. ಈ ವಿಡಿಯೋ ಎಲ್ಲಿಗೆ ಎಂಡ್ ಆದರೆ ಬೈ ಬೈ, ಟೇಕ್ ಕೇರ್. ಆಮೇಲೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಹೇಳಿ ಈ ಥರ ಒಂದು ಚಾನಲ್ ಇದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿಬಿಟ್ಟು ಅವರು ನೋಡಲಿ, ಅವ್ರಿಗೂ ಟೈಮ್ ಪಾಸ್ ಆಗ್ಬೋದು, ಖುಷಿ ಆಗ್ಬೋದು. ನೀವು ಇರೋರನ್ನೇ ಬೆಳೆಸೋದಕ್ಕಿಂತ ನಮ್ಮಂಗೆ ಚಿಕ್ಕ ಚಿಕ್ಕದಾಗಿ ಇವಾಗ ಇವಾಗ ಸ್ಟಾರ್ಟ್ ಮಾಡ್ತಾ ಇರೋರನ್ನ ಬೆಳೆಸೋದಕ್ಕೆ ಪ್ರಯತ್ನ ಪಟ್ಟರೆ ಎಲ್ಲರಿಗೂ ಹೆಲ್ಪ್ ಆದಂಗೆ ಆಗುತ್ತೆ. ನೋಡಿ ನೋಡಿದವ್ರದ್ದೇ ವಿಡಿಯೋಸ್ ನೋಡ್ತಾ ಇದ್ದರೆ ಅವ್ರು ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿದ್ದಾರೆ ಅಲ್ವಾ. ಸೊ ನಾನೇನು ಕೇಳ್ಕೊಳ್ಳೋದು ಅಂದರೆ, ಈಗೀಗ ಸ್ಟಾರ್ಟ್ ಮಾಡ್ತಾ ಇರ್ತಾರಲ್ಲ ಕಾಂಟೆಂಟ್ ಕ್ರಿಯೇಟಿಂಗ್, ಆಮೇಲೆ ಯೂಟ್ಯೂಬ್ ಇದರಲ್ಲೆಲ್ಲ ವೀಡಿಯೋಸ್, ಸೊ ಅಂಥವ್ರ ಚಾನಲ್ನ ಒಂಚೂರು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಯಾ, ಹೀಗೆ ನಾನು ವಾಕ್ ಮಾಡ್ಕೊಂಡು ಕೆಳಗಡೆ ಹೋಗುವೆ, ಆಮೇಲೆ ಆದರೆ ಸಿಗುವೆ, ಇಲ್ಲಾಂದರೆ ಟೇಕ್ ಕೇರ್ ಗೈಸ್.